ಈಗ ಒಂದು ತಿಂಡಿ ಮಾಡೋಣ ಅಂಥೇಳಿ ಅಡುಗೆ ಮನೆಗೆ ಬಂದೀನಿ. ಈಗ ಚಹಾ ಕುಡಿ ಏನು ತಿನ್ಬೇಕಂದ್ರೆ ಏನಾರ ಮಾ ಏನು ಮಾಡಲಿ ಅಂತ ಮನೆಯವ್ರು ಕೇಳಿ, ಏನಾರ ಮಾಡು ಅಂತ ಹೇಳಿದ್ರೆ ಅದಕ್ಕೆ ನಾನು ಒಂದು ತಿಳಿದಿದ್ದು ಮಾಡಾಕತ್ತೀನಿ ಏನೋ ಒಂದು ನೋಡೋಣ. ಒಂದು ಸ್ನ್ಯಾಕ್ಸ್ ಮಾಡಾಕತ್ತೇನೆ ನಾನೇ ಈರುಳ್ಳಿ ತೊಗೊಂಡು. ಈಗ ಮಾಡ್ತೀನಿ, ನಿಮಗೂ ತೋರಿಸ್ತೀನಿ ನೋಡಿರಿ. ಸಂಜೆಗೆ ಸ್ನ್ಯಾಕ್ಸ್. ಈರುಳ್ಳಿ ಹೆಚ್ಚಾಕದೇನಿ, ಕಣ್ಣ ನೀರ ಬರತ್ತ ನೋಡ್ರಿ ನನಗೆ. ಏನೇ ಮಾಡಿದ್ರು ಹಳ್ಳಿಲಿ ಅಂದ್ರೂ ಕ ಇದ್ರ ಈರುಳ್ಳಿ ಹೆಚ್ಚಾತ್ರ ಅಳುವ ಬಂದ್ಬಿಡ್ತೈತಿ. ಹೆಚ್ಚು ಅದಕ್ಕೆ ನೀರಾಗ ಒಗ್ಯಾಕತ್ತಿದ್ದೆ ನಾನು. ಇದು ಸ ಅನ್ನ ರಾತ್ರಿ ಅನ್ನ ಉಳ್ದಿರ್ತೈತಲ್ಲ, ಅದನ್ನ ಹಾಕಿ ಮಾಡೋದು. ಇಲ್ಲಾಂದ್ರೆ ಬಿಸಿ ಅನ್ನನೂ ಹಾಕ್ಬೋದು, ಅದಕ್ಕೇನಿಲ್ಲ. ಈ ಸ್ನ್ಯಾಕ್ಸ್ ತಿನ್ಬೇಕಂದ್ರೆ ಮಾಡ್ಕೊಂಡು ಮಾಡ್ಬೋದು. ಅಂದ್ರೆ ಬೆಳಗ್ಗೆ ತಿಂಡಿಗಾದ್ರೂ ಆಗ್ಬೋದು, ಸಂಜೆ ತಿಂಡಿಗಾದ್ರೂ ಸ್ನ್ಯಾಕ್ಸ್ ಅಂತ ಮಾಡ್ಕೋಬೋದು. ಇದನ್ನು ಚಲೋ ಆಕ್ಕೈತಿ. ನಾನು ಈಗ ಟ್ರೈ ಮಾಡತ್ತೀನಿ, ಚೆನ್ನಾಗಿ ಆಕ್ಕೈತಿ. ಹಿಂದ್ಕೊಮ್ಮೆ ಮಾಡಿದ್ದೆ ನಾನು ಇದನ್ನು. ಈಗ ಈರುಳ್ಳಿ ಕಟ್ ಮಾಡತ್ತೀನಲ್ಲ, ಕಟ್ ಮಾಡಿ ಮಾಡ್ತೇನೆ. ನೋಡ್ದ ಅಳುವ ಬರತೈತಿ ನೋಡ. ಇದು ಏನಂತಾರಂದ್ರೆ ಒಂದು ದುಡ್ಡು ಕೊಟ್ಟು ಎರಡು ದುಡ್ಡು ಬಿಡಿಸ್ಕೊಂಡು ಅಂತಾರೆ ನೋಡ್ರಿ. ಇದು ಉಳ್ಳಾಗಡ್ಡಿ ಕತಿ ಅದೇ. ಈ ಉಳ್ಳಾಗಡ್ಡಿ ಎಲ್ಲರೂ ಇಷ್ಟಪಡ್ತಾರೆ. ಮತ್ತು ನೋಡಿದ್ರೆ ಅಡುಗೆಗೆ ಈರುಳ್ಳಿ ಇರ್ಲಾರ್ದೆ ಮುಂದುವರಿಯಂಗಿಲ್ಲ ಕೆಲಸ. ಈ ನಮೂನಿ ಅಳ್ಕೊಂತ ಹೆಚ್ಚಬೇಕು ನಾವು ಹೆಣ್ಮಕ್ಳು. ಹಿಂಗಾಕತ್ ನೋಡ್ರಿ ಪರಿಸ್ಥಿತಿ. ಅದಕ್ಕೆ ನಾ ಏನು ಮಾಡ್ಬಿಟ್ಟೆ, ನೀರಾಗ ಹಾಕಿಬಿಟ್ಟೆ ನೋಡಿ. ಹಿಂಗೆ ತಿಕ್ಕಿ ಹಿಂಗೆ ತೊಳೆದ್ರೆ ಚೆಂದಾಗಿ ಬಿಡಿ ಬಿಡಿಸಿ ಅದ್ರದ್ದು ಇದನ್ನ ಘಾಟನ ಹೋಗ್ತೈತೆ. ನೀರಾಗ ಹಾಕಿಬಿಟ್ಟೆ ಅಂದ್ರೆ ಉಗುಣಿ ಚಲೋ ಹೊತ್ತಂಗೆ ಇದು ಮಾಡಿದ್ವಿ. ಒಂದು ಡಬ್ಬಿ ತೊಗೊಂಡೆ, ಸ್ವಲ್ಪ ಅನ್ನ ಹಾಕೊಂಡು ನೋಡ್ರಿ. ಇದಕ್ಕೆ ಹಾಕೊಂಡೆ ನೋಡಿರಿ. ಈ ಅನ್ನಕ್ಕೆ ಇಲ್ಲಿ ಈರುಳ್ಳಿ ಕಟ್ ಮಾಡಿಟ್ಟ, ಇದು ನೀರು ಹೋಗೈತಿ. ಇದು ನೀರೆಲ್ಲ ಬಸ್ಕೋಬೇಕ್ರಿ. ಬಸ್ಕೊಂಡು ಹಿಂಗೆ ಹಾಕೋಬೇಕು ನೋಡಿರಿ. ಹಾಕ್ಕೊಂಡು ಚಲೋ ಹೊತ್ತಂಗೆ ಹಾಕೋಬೇಕ್ರಿ. ತಡ್ರಿ, ನಾನು ಒಬ್ಬಾಕೆ ವಿಡಿಯೋ ಮಾಡ್ಕೊಳತ್ತೇನಲ್ಲ, ಹೀಗಾಗಿ ಇಲ್ಲೇ ಒಂದು ಸರಿ ಆಗೋದಿಲ್ಲ. ಹಿಂಗೆ ಕೈ ಆಡ್ಬೇಕ್ರಿ ಅನ್ನದಾಗ ಚಂದಾಗಿ ಹಿಂಗೆ ತಿನ್ಸ್ಬೇಕು ನೋಡಿರಿ. ನೀವು ಮೊದ್ಲಿನ ಅನ್ನ ಆದರೂ ನಡಿತೈತಿ, ಈಗ ಹೊಸ್ದಾಗಿ ಅನ್ನ ಮಾಡತ್ತೀವಿ ಅಂತಂದ್ರೆ ಅದು ನಡಿತೈತಿ. ಇನ್ನೂ ಉಳ್ಳಾಗಡ್ಡಿ ನನಗೆ ಇನ್ನೂ ಸಣ್ಣ ಹೆಚ್ಚ್ಬೋದಿತ್ತು, ನಾನು ಹಿಂಗೆ ಹೆಚ್ಚೇನಿ. ಕಣ್ಣ ನೀರು ಒಂದು ಬರಾತವಲ್ರಿ, ಅದಕ್ಕೆ ಹೆಚ್ಚೇನಿ. ಹಿಂಗೆಲ್ಲ ಚೆಂದಾಗಿ ಕಿವುಚ್ಬೇಕ್ರಿ. ಇದು ಹಿಂಗೆ ಕಿವುಚಿ ತಟ್ ಕೈ ತಕೊಂಡು ಹಿಟ್ಟು ಹಾಕೋರಿ, ಸ್ವಲ್ಪ ಹಾಕೋರಿ. ಕಡ್ಡಿ ಹಿಟ್ಟು ಹಾಕೊಂಡು ನೋಡ್ರಿ. ಉಪ್ಪು, ಖಾರ ಪುಡಿ, ಅರ್ಶಿಣ ಪುಡಿ, ಸ್ವಲ್ಪ ಸಾಂಬಾರು ಮಸಾಲ ಹಾಕೇನ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಸ್ವಲ್ಪ ಹಾಕಿದ್ರ ಮೇಲೆ ಇದನ್ನು ಹಿಂಗೆ ಕೈ ಆಡ್ಬೇಕ್ರಿ. ಮತ್ತು ಚೆಂದಾಗಿ ಕೈ ಆಡ್ಬೇಕು ನೋಡಿರಿ. ನಾನೆಲ್ಲ ಸಾಮಾನು ಹಾಕಿದ್ದೆ ರೀ. ಅದು ಹಾಕಿದ್ದು ನನ್ನ ಫೋನಿಂದ ವಿಡಿಯೋ ಒತ್ತಲೇ ಇಲ್ಲ, ಹೀಗಾಗಿ ಅದು ಸ್ಕಿಪ್ ಆಗ್ಬಿಡ್ತು, ಪರವಾಗಿಲ್ಲ. ಈಗ ಹಾಕಿದ್ದು ನಾನು ಹೇಳೇನಲ್ರಿ. ಇದು ಚೆಂದಾಗಿ ಹಿಂಗೆ ಇದು ಮಾಡೋ ಅಂತಾಳ್ರಿ. ಹಿಂಗೆ ಖುದ್ದು ಮರ್ತು ಬಿಟ್ಟಿದ್ದೆ ನೋಡಿರಿ. ಇಲ್ಲಿ ಸ್ವಲ್ಪ ಜೀರಿಗೆ ಹಾಕಿದೆ. ಜೀರಿಗೆ ಹಾಕಿ ಏನಾರ ಮಾಡು ಸಂಜೆಗೆ ಅಂತಾರು ಮನ್ಯಾಗ ಇದ್ಕೊಳ್ಳಿ, ನಾವು ಏನಾರ ಒಂದು ಸ್ನ್ಯಾಕ್ ಮಾಡಿದ್ರೆ ಆತಡಿ ಅಂತೇಳಿ ಬಂದೇನಿ. ಚಂದ ಕೈ ಆಡ್ತೇನೆ ತಾಟಿಗೆ. ಕೊತ್ತಂಬರಿ ಹಾಕ್ರಿ, ಕೊತ್ತಂಬರಿ ಹಾಕ್ಕೊಂಡು ಕೈ ಆಡ್ರಿ. ಈಗ ನಾ ಹೇಳಿದ ರೆಸಿಪಿ ಡೀಪ್ ಫ್ರೈ ಆದ್ರೂ ಮಾಡ್ಕೋರಿ, ಇಲ್ಲಾಂದ್ರೆ ಶಾಲೋ ಫ್ರೈ ಆದರೂ ಮಾಡ್ಕೋರಿ. ಯಾಕಂದ್ರೆ ಎಣ್ಣೆ ಭಾಳ ತಿನ್ನೋಲ್ಲ ಅಂತ ಅನ್ನೋರು ಶಾಲೋ ಫ್ರೈ ಮಾಡ್ಬೇಕು. ಇಲ್ಲಾಂದ್ರೆ ನಾವು ಎಣ್ಣೆ ತಿಂತೇವಿ ಅಂದ್ರೆ ಕರದ್ ಬಿಟ್ರೆ ಬರ್ತೈತ್ರಿ. ನಾ ಈಗ ನೋಡ್ರಿ ಗ್ಯಾಸ್ ಹಚ್ಚಿ ಹಂಚಿಟ್ಟೇನಿ. ಸ್ವಲ್ಪ ಎಣ್ಣೆ ಹಾಕೊಂಡಿರ್ಬೇಕು. ಸ್ವಲ್ಪ ಎಲ್ಲ ಹಂಚಿಗೆ ಎಣ್ಣೆ ಹಾಕ್ಬೇಕು ಸ್ವಲ್ಪ. ಈಗ ಅದು ಎಣ್ಣೆ ಕಾಯ್ತಿರಲಿ, ಇದ್ರೊಳಗೆ ಹಂಚಿನೊಳಗೆ ಹಾಕೇನಿ ನಾನು. ಹಂಚಿನೊಳಗೆ ಎಣ್ಣೆ ಹಾಕೇನಿ ನೋಡ್ರಿ. ಇದಕ್ಕೆ ಕಾಯ್ತಿರಲಿ. ನಾನೇನು ಈಗ ಇದು ಹಿಟ್ಟು ಐತಲ್ರಿ, ಇದನ್ನು ದುಂಡಗ ಈಗ ಮಾಡ್ತೀನಿ ನೋಡ್ರಿ. ಹಿಂಗೆ ರೌಂಡ್ ಮಾಡ್ತೇನೆ ನೋಡ್ರಿ. ನೋಡ್ರಿ ಸ್ವಲ್ಪ ಏನು ಮಾಡ್ಬೇಕಂದ್ರೆ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಂಗೆ ಮಾಡ್ಕೋಬೇಕ್ರಿ. ಹಿಂಗೆ ಮಾಡ್ಕೊಂಡೆ ಹಿಂಗೆ ಇರ್ತೈತಲ್ಲ, ಹಿಂಗೆ ಉಂಡೆ ಮಾಡ್ಕೊಂಡು ಹಿಂಗೆ ನೋಡ್ರಿ. ಇದು ಹಿಂಗಾತ. ಹಿಂಗೆ ಮಾಡಿ ಇಟ್ಕೋತೇನೆ ನೋಡ್ರಿ. ಒಂದೊಂದು ತಾಟ್ ತಗೊಂಡು ಹಿಂಗೆ ಇಟ್ಕೋತೀನಿ ರೀ. ಬರ್ರಿ.
ನೋಡ್ರಿ ಈಗ ಮೊಬೈಲ್ ಇದು ಎಣ್ಣೆ ಕಾಯತ್ತಲ್ರಿ, ಇದ್ರ ಮೇಲೆ ಹಿಂಗೆ ನಂದು ಉಳ್ಳಾಗಡ್ಡಿ ಸ್ವಲ್ಪ ಮ ಇದನ್ನ ಆಗ್ಬೇಕಿತ್ರಿ. ಅದು ನಾಲ್ಕು ನಾಲ್ಕು ಮಾಡ್ಬಿಡನ್ರಿ. ಇಡ್ರಿ ನೋಡ್ರಿ, ಹಿಂಗೆ ಆತ ಇಟ್ಟೇನಿ. ಬೇಯ್ಲೆ ಅವು ಚಂದಾಗೆ. ಇವ್ರಿಗೆ ಏನು ತಿಂಡಿ ಮಾಡ್ತಿ, ಏನು ತಿಂಡಿ ಮಾಡ್ತಿ ಯಾಕ ಈಗ ಸ್ವಲ್ಪ ಹಾರ್ದಂಗೆ ಆಗ್ಯಾವು, ನೋಡೋಣ ಹೆಂಗಾಗ್ಯಾವ ಏನು ಅಂತ. ಹಾಲು ಹಾಕೋಣ. ಚಾ ಈ ಕಡೆ ಚಾ ಆಗೈತಿ, ಸೂಪರ್ ಆಗೈತಿ.
ಹ್ಮ್. ನಮ್ಮ ಮಗಳು ಸೂಪರ್ ಆಗೈತೆ ಅನ್ನತ್ತ.
ಸ್ವಲ್ಪ ಹಾಲು ಹಾಕಿ ನೋಡ್ರಿ. ಹಾ, ನಮ್ಮ ಮಗಳು ಸೂಪರ್ ಆಗೈತೆ ಅಂತ ಹೇಳ್ತಾಳ ನೋಡ್ರಿ. ಹೇಳಂತ ಹೇಳಿ ನಿಮ್ಗೆ ಹೇಳ್ತಾಳು. ಈಗ ಸ್ನ್ಯಾಕ್ಸ್ ನೋಡ್ರಿ, ಸಂಜಿಕ ಸ್ನ್ಯಾಕ್ಸ್ ಆರ ಮಾಡ್ಕೋಬೋದು, ಬೆಳಗಿನ ತಿಂಡಿಗಾರ ಮಾಡ್ಕೋಬೋದು. ಆಲ್ಮೋಸ್ಟ್ ಜನ ಯಾರು ಬೆಳಗಿನ ತಿಂಡಿ ಮಾಡೋದಿಲ್ಲ, ಯಾಕಂದ್ರೆ ಸಾಯಂಕಾಲ ಇದು ಚಹಾ ಜೊತೆ ಸೂಪರ್ ಅನಿಸ್ತೈತಿ. ಬೆಳಗ್ಗೆ ಅಂದರು ಎಲ್ಲರೂ ಮಲ್ಕೊಂಡಿದ್ದಿರ್ತಾರ, ಏನೋ ಗಟ್ಟೆ ತಿಂಡಿನ ಬೇಕಂತಾರು, ಎಲ್ಲರೂ ಗಟ್ಟೆ ತಿಂಡಿ ತಿಂತಾರು. ಈಗ ನೋಡ್ರಿ ಹೆಂಗೈತೆ ನೋಡೋಣ, ಸುಡಾಕತ್ತೈತಿ. ಈಗ ಅಲ್ಲೇ ಹೊರಗೆ ಹೋಗಿ ಒಂದು ಕಪ್ ಚಹಾ ಇದ್ರ ಜೊತೆ ಇತ್ತಂದ್ರೆ ಮಸ್ತ್ ಆಕತಿ. ಅಲ್ಲೇ ಹೋಗಿ ಹೇಳ್ತೀನಿ ಬರ್ರಿ. ಹಾಲು ಚಾ ಹಾಕೊಂಬಂದೇನಿ. ನಮ್ಮ ಆರಿ ಒಂದು ತಾಟ್ ಕುಂತಾರ. ಬರ್ರಿ ಏನ್ರಿ ಬರ್ರಿ, ನಮ್ಮ ಮನೆಯವ್ರು ವಿಡಿಯೋ ಮಾಡಕತ್ತಾರು, ಇಲ್ಲೇ ಬರ್ರಿ ಏನಾಗತ್ತೀನಿ, ಹೊರಗೆ ಬರ್ರಿ.